Friends, ನಾನು ಆನ್ಲೈನಿಂದ ಗಿಡಗಳನ್ನು ತರಿಸಿದ್ನಲ್ಲ, ಅದನ್ನು ಈಗ ರಿಪೋರ್ಟಿಂಗ್ ಮಾಡ್ತೀನಿ. ಅದಕ್ಕೆ ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ಹಾಕೋದು ಮತ್ತು ಅದನ್ನು ಚೆನ್ನಾಗಿ ಬರಲಿಕ್ಕೆ ಏನೇನು ಮಾಡಬೇಕು ಅನ್ನೋದನ್ನೆಲ್ಲ ಹೇಳಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
Welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ನೀವು ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ಇನ್ನೂ ಹೆಚ್ಚು ವಿಡಿಯೋಗಳನ್ನು ತರಲಿಕ್ಕೆ ನನಗೆ ಸ್ಫೂರ್ತಿ ಬರುತ್ತೆ. ನನ್ನ ಇನ್ನೊಂದು channel J H Kannada stories ಅಂತ, ಆ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ನೀವು ನಾನು ತುಂಬ ದಿನ ಆಯಿತು ಈಗ ಅದನ್ನು ರಿಪೋರ್ಟಿಂಗ್ ಮಾಡ್ತಾ ಇದ್ದೀನಿ. ಯಾಕಂದರೆ ತುಂಬ ಮಳೆ ಇತ್ತು, ಆಗ ನಾವು ರಿಪೋರ್ಟಿಂಗ್ ಮಾಡೋದ್ರಿಂದ ಗಿಡಗಳು ಹಾಳಾಗತ್ತೆ ಅಂತ ಮಾಡಿಲ್ಲ. ನೋಡಿ, ಈ ರೀತಿ ಹಳೆ ಪಾಟನ್ನು ತಗೊಂಡಿದ್ದೀನಿ. ಅದಕ್ಕೆ ಕೆಳಗಡೆ ಏನಾದರೂ ತೆಂಗಿನ ನಾರು ಏನಾದರೂ ಹಾಕ್ಕೋಬೇಕು. ಮತ್ತು ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತಗೋಬೇಕು ಅಂತಲೂ ಹೇಳ್ತೀನಿ ನಾನು. ಬನ್ನಿ, ನಾನು ಗಿಡದ ಸೈಜಿಗೆ ಅಂದರೆ ತಕ್ಕಂತೆ ಗಿಡಗಳ ಪಾಟನ್ನು ತಗೋತೀನಿ. ತುಂಬ ದೊಡ್ಡದಾಗಿರುವಂಥ ಪಾಟನ್ನು ನಾವು ಈಗಲೇ ತಗೊಂಡ್ರೆ ನೀರು ಹೆಚ್ಚಾಗತ್ತೆ ಮತ್ತು ಹಾಳಾಗ್ಬಿಡತ್ತೆ. ಹಾಗೆ ಹಾಗಾಗಿ ಗಿಡಕ್ಕೆ ಯಾವ ಸೈಜಲ್ಲಿ ಗಿಡ ಯಾವ ಸೈಜಲ್ಲಿ ಇದೆ ಅಂತ ನೋಡಿಕೊಂಡು ನಾವು ಅದೇ ರೀತಿ ಪಾಟನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಇಲ್ಲಿ ಚಿಕ್ಕ ಪಾಟನ್ನೇ ತಗೊಂಡಿದ್ದೀನಿ. ಈ ಜೇಡ್ ಪ್ಲ್ಯಾಂಟಿಗೆ ನೀರು ಕಡಿಮೆ ಸಾಕಾಗತ್ತೆ, ಹಾಗಾಗಿ ಸ್ವಲ್ಪ ಮತ್ತು ಸ್ವಲ್ಪ ಚಿಕ್ಕ ಪಾಟನ್ನು ತಗೊಂಡಿದ್ದೀನಿ. ನೋಡಿ, ಈ ರೀತಿ ಪಾಟನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಬೇಕಾದ್ರೂ ಅದೇ ರೀತಿ ಮಾಡ್ಕೋಬೇಕಾಗತ್ತೆ. ಮತ್ತು ಮಣ್ಣನ್ನು ಅಷ್ಟೇ, ನಾವು ಇಂಡೋರ್ ಪ್ಲ್ಯಾಂಟಿಗೆ ಕೌಡಂಗ್ ಕಾಂಪೋಸ್ಟು ಅಥವಾ ಈ ವರ್ಮಿ ಕಾಂಪೋಸ್ಟು ತುಂಬ ಚೆನ್ನಾಗಿರುತ್ತೆ. ನೈಟ್ರೋಜನ್ ಹೆಚ್ಚಿರುವಂಥ ಗೊಬ್ಬರನ ನಾವು ಹಾಕಬೇಕಾಗತ್ತೆ. ನೋಡಿಲಿ, ನಾನು ಪಾಟಿಂಗ್ ಮಿಕ್ಸ್ನೇ ತಗೊಂಡಿದ್ದೀನಿ. ಕೌಡಂಗ್ ಕಾಂಪೋಸ್ಟು ಮತ್ತು ಭತ್ತದ ಹೊಟ್ಟು, ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮರಳು ಇವನ್ನೆಲ್ಲ ಹಾಕಿ ಪಾಟಿಂಗ್ ಮಿಕ್ಸ್ ಮಾಡಿರೋದನ್ನು ನಾನು ತೊಗೊಳ್ತೀನಿ. ಹಾಗೆ ಮತ್ತೆ ಸ್ವಲ್ಪ ಇಂಡೋರ್ ಪ್ಲ್ಯಾಂಟಿಗೆ ಈ ರೀತಿ ಮಣ್ಣು ಲೂಸ್ ಆಗಿದ್ದರೆ ಚೆನ್ನಾಗಿ ಬೇರು ಬರುತ್ತೆ ಮತ್ತು ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮತ್ತೊಂದು ಸ್ವಲ್ಪ ಮಣ್ಣು ಲೂಸ್ ಆಗಿರಲಿ ಅಂತ ನಾನಿಲ್ಲಿ ಮರಳನ್ನು ಹಾಕ್ಕೊಂಡಿಲ್ಲ. ಮಣ್ಣು ಸ್ವಲ್ಪ ಲೂಸ್ ಲೂಸ್ ಆಗಿದೆಯಲ್ಲ, ಸ್ವಲ್ಪ ಸಣ್ಣ ಸಣ್ಣ ಕಲ್ಲುಗಳಿದೆ, ಹಾಗಾಗಿ ಮರಳನ್ನು ಮಿಕ್ಸ್ ಮಾಡ್ಕೊಳ್ಳಲ್ಲ. ನಾನು ಭತ್ತದ ಹೊಟ್ಟನ್ನೇ ಮತ್ತೆ ಮಿಕ್ಸ್ ಮಾಡ್ಕೋತೀನಿ. ಭತ್ತದ ಹೊಟ್ಟನ್ನು ಹಾಕೋದ್ರಿಂದ ನಮ್ಮ ಗಿಡಕ್ಕೆ ಮತ್ತೆ ನಿಧಾನವಾಗಿ ಅದು ಕಂಪೋಸ್ಟ್ ಥರ ಕೆಲಸ ಮಾಡುತ್ತೆ. ಹಾಗಾಗಿ ಈ ಮಣ್ಣು ಬೇರು ಬರಬೇಕಾದ್ರೆ ಚೆನ್ನಾಗಿ ಬೇರು ಬರುತ್ತೆ ಈ ಭತ್ತದ ಹೊಟ್ಟಿರೋದ್ರಿಂದ. ಮಣ್ಣು ಲೂಸ್ ಇರುತ್ತಲ್ಲ, ಹಾಗಾಗಿ ಆಮೇಲೆ ಅದು ಗಿಡಕ್ಕೆ ಕಂಪೋಸ್ಟನ್ನು ಕೊಡುತ್ತೆ. ಈ ರೀತಿ ಪಾಟಿಂಗ್ ಮಿಕ್ಸ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ನೀವು ಇಲ್ಲಿ ಫಿಫ್ಟಿ ಪರ್ಸೆಂಟ್ ಮಣ್ಣನ್ನು ತಗೊಂಡ್ರೆ, ಅಂದರೆ ಒಂದು ಅರ್ಧದಷ್ಟು ಮಣ್ಣನ್ನು ತಗೊಂಡ್ರೆ ಅದಕ್ಕೆ ಮೂವತ್ತು ಪರ್ಸೆಂಟ್ ಕೌಡಂಗ್ ಕಂಪೋಸ್ಟನ್ನು ಹಾಕ್ಕೊಳ್ಳಿ. ಹಾಗೆ ಒಂದು ಹತ್ತು ಪರ್ಸೆಂಟ್ ಅಥವಾ ಇಪ್ಪತ್ತು ಪರ್ಸೆಂಟ್ ಭತ್ತದ ಹೊಟ್ಟೆನ ತಗೊಂಡು ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪ ಬೇಕಾದರೆ ನಿಮ್ಮ ಅಂಟಂಟು ಮಣ್ಣು ಇದೆ ಅನ್ನೋದಾದರೆ ಒಂದು ಹತ್ತು ಪರ್ಸೆಂಟ್ ಮರಳನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡಿಕೊಂಡು ನಾವು ಇಂಡೋರ್ ಪ್ಲ್ಯಾಂಟನ್ನು ನೆಡಬೇಕಾಗತ್ತೆ. ಅವಕ್ಕೆ ನೀರು ಕಡಿಮೆ ಸಾಕಾಗತ್ತೆ, ಹಾಗಾಗಿ ನಾವು ಅದೇ ರೀತಿ ಪಾಟಿಂಗ್ ಮಿಕ್ಸ್ನ ತಗೋಬೇಕು. ಮತ್ತು ಇಂಡೋರ್ ಪ್ಲ್ಯಾಂಟು ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಬರಬೇಕು ಅಂದರೆ ಅದಕ್ಕೆ ನೈಟ್ರೋಜನ್ ಹೆಚ್ಚು ಬೇಕಾಗತ್ತೆ. ಹಾಗಾಗಿ ವರ್ಮಿ ಕಂಪೋಸ್ಟು ಮತ್ತು ಕೌಡಂಗ್ ಕಂಪೋಸ್ಟಲ್ಲಿ ನೈಟ್ರೋಜನ್ ಹೆಚ್ಚಿರುತ್ತೆ. ಅದೇ ರೀತಿ ಗೊಬ್ಬರಗಳನ್ನೇ ನೀವು ಹಾಕ್ಕೊಳ್ಳಿ. ನೋಡಿ, ನಾನಿಲ್ಲಿ ಅರ್ಧದಷ್ಟನ್ನು ಹಾಕ್ಕೊಂಡು ಈ ರೀತಿ ಮಣ್ಣು ನೋಡಿ, ನಾನು ಈ ಬಿಡಿಸೋಕ್ಕೂ ಮುಂಚೆ ನೀರನ್ನೇ ಹಾಕಿಲ್ಲ ಇದಕ್ಕೆ. ಈ ರೀತಿ ನೀರನ್ನು ಹಾಕದೆ ಬಿಟ್ಕೊಂಡ್ರೆ ಚಿನ್ನ ಚೆನ್ನಾಗಿ ಆ ಮಣ್ಣು ಬಿಟ್ಟು ಬಂದ್ಬಿಡತ್ತೆ. ನಾನು ಆನ್ಲೈನಲ್ಲಿ ತರಿಸೋವಾಗ ಅದನ್ನು ರಿವ್ಯೂ ನೋಡಿ ತಂದ್ಕೋತೀನಿ, ಹಾಗಾಗಿ ನನಗೆ ಅಲ್ಲಿ ಗಿಡ ಚೆನ್ನಾಗಿ ಬರುತ್ತೆ. ಹಾಗಂತ ನಾವು ಹಣ್ಣಿನ ಗಿಡ ಎಲ್ಲ ತರಿಸ್ಬೋದಾ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ. ಆದರೆ ನಾನು ಹೂವಿನ ಗಿಡನ ತರಿಸಿದ್ದೆ, ಆದರೆ ಆ ಕಲರ್ ಹೂವು ಯಾವಾಗಲೂ ಬಂದಿಲ್ಲ. ಹಾಗಾಗಿ ಇಂಡೋರ್ ಪ್ಲ್ಯಾಂಟ್ಗಳನ್ನೆಲ್ಲ ನಾನು ಆನ್ಲೈನಲ್ಲಿ ತರಿಸಿದ್ದೀನಿ ಈ ವರ್ಷ, ಅದು ಚೆನ್ನಾಗೇ ಬಂದಿದೆ. ನೋಡಿ, ಈ ರೀತಿ ಇದೆ. ಈ ಮಣ್ಣು ತುಂಬ ಅಂಟಂಟಾಗಿದೆ, ಹಾಗಾಗಿ ನಾನು ಆ ಮಣ್ಣನ್ನು ಒಂದು ಹತ್ತು ಪರ್ಸೆಂಟ್ ಮಣ್ಣನ್ನು ತೆಗೆದುಬಿಡ್ತೀನಿ. ತುಂಬ ಬೇರಿಗೆ ಹಾನಿ ಮಾಡಲ್ಲ. ಹಾಗಂತ ನಾವು ಇದೇ ಮಣ್ಣನ್ನು ಇಟ್ಟರೆ ನೀರು ಹೆಚ್ಚಾಗ್ಬಿಡತ್ತೆ, ಮತ್ತು ಈ ಅಂಟಂಟಾಗಿರುವ ಮಣ್ಣಲ್ಲಿ ಬೇರಷ್ಟು ಚೆನ್ನಾಗಿ ಬರಲ್ಲ. ಅವರು ರಾಸಾಯನಿಕ ಗೊಬ್ಬರಗಳನ್ನೆಲ್ಲ ಹಾಕಿ ಇಡ್ತಾರೆ. ನೋಡಿ, ನಾನು ಎಂಟು ದಿವಸ ಆಯಿತು ನೀರನ್ನು ಹಾಕದೆ, ಆದರೂ ಸಹ ಎಷ್ಟು ಒದ್ದೆಯಾಗಿದೆ ಅಂತ. ಈ ರೀತಿ ಮಣ್ಣಲ್ಲಿ ಯಾವುದೇ ಗಿಡನೂ ಅಷ್ಟು ಚೆನ್ನಾಗಿ ಬರಲ್ಲ. ನರ್ಸರಿಯವರು ನೀರನ್ನು ಒಂದು ಎಂಟು ದಿವಸ ಹದಿನೈದು ದಿವಸಕ್ಕೆ ಹಾಕಿದ್ರು ಪರವಾಗಿಲ್ಲ ಅಂತ ನರ್ಸರಿಯವರು ಅದೇ ರೀತಿ ಗೊಬ್ಬರಗಳನ್ನು ಅಥವಾ ಮಣ್ಣನ್ನು ಹಾಕಿರ್ತಾರೆ. ಅವರು ರಾಸಾಯನಿಕ ಗೊಬ್ಬರಗಳನ್ನು ಹಾಕ್ತಾರೆ, ಹಾಗಾಗಿ ಅಲ್ಲಿ ಚೆನ್ನಾಗಿ ಬರುತ್ತೆ. ನಮ್ಮನೆಗೆ ತಂದಮೇಲೆ ನಾವು ಅದೇ ರೀತಿ ಮಣ್ಣನ್ನು ಹಾಕಿದರೆ ನಮ್ಮ ಗಿಡ ನಮಗೆ ಮ್ಯಾನೇಜ್ ಮಾಡೋಕೆ ಬರಲ್ಲ. ನಾವು ಯಾವ ರೀತಿ ಮಣ್ಣಲ್ಲಿ ಮ್ಯಾನೇಜ್ ಮಾಡೋಕೆ ಆಗುತ್ತೆ ಅಂತ ನೋಡಿಕೊಂಡು ಅದೇ ರೀತಿ ನಾವು ಯೂಸ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಇಟ್ಟು ಸ್ವಲ್ಪ ಪ್ರೆಸ್ ಮಾಡ್ತೀನಿ, ಅದು ನಿಂತ್ಕೊಳ್ಳಿ ಅಂತ. ಹಾಗೆ ಮತ್ತೆ ಪಾಟಿಂಗ್ ಮಿಕ್ಸ್ನ ಹಾಕ್ತೀನಿ. ನಾನಿಲ್ಲಿ ಮಧ್ಯ ಮಧ್ಯ ಯಾವುದೇ ರೀತಿಯ ಅಡಿಕೆ ಸಿಪ್ಪೆ ಆಗಲಿ ತೆಂಗಿನ ನಾರನ್ನಾಗಲಿ ಹಾಕೋಲ್ಲ. ಈ ಇಂಡೋರ್ ಪ್ಲ್ಯಾಂಟಿಗೆ ಅದರ ಅವಶ್ಯಕತೆ ಇಲ್ಲ. ನಾವು ಈ ಭತ್ತದ ಹೊಟ್ಟನ್ನು ಜಾಸ್ತಿ ಹಾಕಿದ್ದೇನಲ್ಲ, ಅದೇ ಸಾಕಾಗತ್ತೆ. ಹಾಗೆ ನೋಡಿ, ಈ ರೀತಿ ಪ್ರೆಸ್ ಮಾಡಿ ಇವತ್ತು ಸ್ವಲ್ಪ ನೀರನ್ನು ಹಾಕಿ ಆಮೇಲೆ ಅದಕ್ಕೆ ನೀರನ್ನು ಎಂಟು ದಿವಸ ಅಥವಾ ಅದರ ಮಣ್ಣು ಮೇಲಿನ ಮಣ್ಣು ಡ್ರೈ ಆದಮೇಲೆ ನಾವು ಇದಕ್ಕೆ ನೀರನ್ನು ಹಾಕಬೇಕಾಗತ್ತೆ. ಇವತ್ತು ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಬೋದು. ಫ್ರೆಂಡ್ಸ್, ನೀವು ಇನ್ನೂ ನನ್ನ ಚಾನೆಲ್ನ ನೋಡದೆ ಹೋದರೆ ನೋಡಿ, ತುಂಬ ಗಾರ್ಡನ್ ವೀಡಿಯೋಸ್ಗಳೆಲ್ಲ ಇದೆ. ಹಾಗೆ ಸಿರ್ಸಿ ಸ್ಪೆಷಲ್ಲು ಇದನ್ನ ಮಾಡೋದು ಹೇಳಿದ್ದೀನಿ, ವಡೆನ ಮಾಡೋದನ್ನು ಹೇಗೆ ಅಂತ ಹೇಳಿದ್ದೀನಿ, ಚಕ್ಕಲಿಗಳು, ಕೆಲವೊಂದು ಅಡುಗೆ ಐಟಮನ್ನು ಕೂಡ ನಾನು ಹಾಕಿದ್ದೀನಿ. ನೋಡಿ, ಇದೊಂದು ಎಷ್ಟು ಚೆನ್ನಾಗಿ ಬೇರು ಬಂದಿದೆ. ಇದು ಬರೀ ಮರಳಲ್ಲೇ ಇದೆ, ರಿವರ್ ಸ್ಯಾಂಡಲ್ಲಿ. ಹಾಗಾಗಿ ಗಿಡ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಈ ರಿವರ್ ಸ್ಯಾಂಡ್ ಇಡ್ಬೋದು ಇದರಲ್ಲಿ, ಆದರೂ ನಾನು ಇದಕ್ಕೆ ಹಾಕ್ಕೊಳ್ತೀನಿ ಮಣ್ಣನ್ನು. ಇಷ್ಟೊಂದು ರಿವರ್ ಸ್ಯಾಂಡ್ ಇದ್ದರೂ ಕೂಡ ಅದಕ್ಕೆ ಆಹಾರ ಸಾಕಾಗಲ್ಲ. ಹಾಗಾಗಿ ನೋಡಿ ಎಷ್ಟು ಚಂದ ಇದೆ ಅಂತ ಬೇರು ಇದರಲ್ಲಿ. ಬೇರಿಗೆ ಯಾವುದೇ ರೀತಿ ಇಫೆಕ್ಟ್ ಆಗದೇ ಇರೋ ರೀತಿಯಲ್ಲಿ ನಾವು ಅದನ್ನು ತೆಕ್ಕೋಬೇಕಾಗತ್ತೆ. ಹಾಗೆ ನಿಧಾನವಾಗಿ ಇಡಿ. ನೋಡಿ ಇಲ್ಲೆಲ್ಲ ಬೇರು ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಪ್ರೆಸ್ ಮಾಡ್ತೀನಿ ಅಷ್ಟೇ. ನೀವು ಈ ರೀತಿ ರಿವರ್ ಸ್ಯಾಂಡನ್ನು ಬೇಕಾದರೆ ಹಾಕ್ಕೊಳ್ಳಿ, ಅದು ಗಿಡ ತುಂಬ ಚೆನ್ನಾಗೇ ಬರುತ್ತೆ. ನೋಡಿ ಈ ರೀತಿ ನಾನು ಪ್ರೆಸ್ ಮಾಡ್ತೀನಿ. ಮುಕ್ಕಾಲು ಪರ್ಸೆಂಟ್ ಮಣ್ಣನ್ನು ಹಾಕಿ ಸ್ವಲ್ಪ ಪ್ರೆಸ್ ಮಾಡ್ತೀನಿ. ಆಮೇಲೆ ನೀವು ಇಂಡೋರ್ ಪ್ಲ್ಯಾಂಟಿಗೆ ಡಿ ಎ ಪಿ ಚೆನ್ನಾಗಿರುತ್ತೆ ಕೆಮಿಕಲ್ನ ಯೂಸ್ ಮಾಡೋದಾದರೆ. ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸಕ್ಕೆ ಒಂದು ಮೂರು ನಾಲ್ಕು ಕಾಳಷ್ಟು ಡಿ ಎ ಪಿನ ಹಾಕ್ತಾ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಕೌಡಂಗ್ ಕಂಪೋಸ್ಟನ್ನು ಹಾಕಿ ತಿಂಗಳಿಗೆ ಒಂದು ಸರ್ತಿ ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿ ಕೌಡಂಗ್ ಕಂಪೋಸ್ಟನ್ನು ಹಾಕಿದರೆ ಗಿಡ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಈ ಪ್ಲ್ಯಾಂಟ್ ನಂಗೆ ತುಂಬ ಇಷ್ಟ, ಹಾಗಾಗಿ ಆನ್ಲೈನಲ್ಲಿ ತರಿಸ್ಕೊಂಡಿದ್ದೀನಿ. ಇದು ಜೇಡ್ ಪ್ಲ್ಯಾಂಟು, ಇದು ಕೂಡ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇಲ್ಲಿ ಯಾರ ಹತ್ರ ಕೇಳೋದು ಅಂತ ನಾನು ಆನ್ಲೈನಿಂದಲೇ ತರಿಸ್ಕೊಂಡೆ. ನೋಡಿ ಈ ರೀತಿ ಮಣ್ಣಿದೆ. ಇದು ಕೂಡ ಸ್ವಲ್ಪ ಮರಳು ಮಿಶ್ರಿತ ಮಣ್ಣೆ, ತುಂಬ ಚೆನ್ನಾಗೇ ಇದೆ ಈ ಮಣ್ಣು ಕೂಡ, ಆದರೆ ಸ್ವಲ್ಪ ಅಂಟಂಟಾಗಿದೆ. ಹಾಂ, ಇಷ್ಟು ತೆಕ್ಕೋತೀನಿ, ತುಂಬ ತೆಗಿಯೋಕ್ಕೆ ಹೋಗಲ್ಲ. ನೋಡಿ ಇದನ್ನ ಬೇಕಾದ್ರೆ ನಾವು ಸಪ್ರೇಟ್ ಮಾಡಿ ಕೂಡ ನೆಡ್ಬೋದು, ಎರಡು ಗಿಡನ ಮಾಡ್ಕೋಬೋದು. ನಾನು ಈಗಲೇ ಅದನ್ನು ಸಪ್ರೇಟ್ ಮಾಡೇ ನೆಟ್ಬಿಡ್ತೀನಿ, ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಸಪ್ರೇಟ್ ಮಾಡಿ ಕೂಡ ನಾವು ಜೇಡ್ ಪ್ಲ್ಯಾಂಟನ್ನು ನೆಟ್ಕೋಬೋದು. ಈಗ ನಾನು ಇದನ್ನು ಸಪ್ರೇಟ್ ಮಾಡಿ ನೆಟ್ಬಿಡ್ತೀನಿ. ಎರಡು ಗಿಡ ಆಗತ್ತಲ್ಲ, ಅದು ಒಂದೇ ಸಾರಿಗೆ ಎರಡೂ ಗಿಡನೂ ಚೆನ್ನಾಗಿ ಬರುತ್ತೆ. ಆಗ ಇದರಲ್ಲೂ ಕೂಡ ಎರಡು ಸಸಿ ಇದೆ, ಹಾಗಾಗಿ ಎರಡೆರಡು ಸಸಿನ ಒಂದರೊಳಗಡೆ ಹಾಕಿ ನೆಟ್ಬಿಡ್ತೀನಿ. ಗಿಡಗಳು ಚೆನ್ನಾಗಿ ಬರುತ್ತೆ ಅಂತ ಒಂದೇ ಸಾರಿಗೆ ದೊಡ್ಡ ಆಗ್ಬಿಡುತ್ತೆ. ನೋಡಿ ಇಲ್ಲಿ ಈ ಇದು ಇಷ್ಟೇ ಮಣ್ಣನ್ನು ಹಾಕಬೇಕು. ತುಂಬ ಮೇಲ್ಗಡೆ ಎಲ್ಲ ಮಣ್ಣೆಲ್ಲ ಈ ಎಲೆ ಮೇಲೆಲ್ಲ ಮಣ್ಣನ್ನು ಹಾಕಿದರೆ ಗಿಡ ಕೊಳೆತು ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ ಇಲ್ಲಿ ಈ ಕ್ರೌನ್ ಇದೆಯಲ್ಲ, ಅಲ್ಲಿವರೆಗೆ ಮಾತ್ರ ನಾವು ಈ ಮಣ್ಣನ್ನು ಹಾಕಿ ಫಿಲ್ ಮಾಡಬೇಕು. ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಬೇಕು, ಅದು ಲೂಸ್ ಆಗಿಬಿಡುತ್ತೆ, ಇಲ್ಲ ಅಂದರೆ ಒಳಗಡೆ ಚೆನ್ನಾಗಿ ಬೇರು ಬರಲಿಕ್ಕೆ ಇದು ಹೆಲ್ಪ್ ಆಗುತ್ತೆ ಈ ರೀತಿ ಮಾಡಿದರೆ. ನೋಡಿ ನಾನಿಲ್ಲಿ ಮುಕ್ಕಾಲು ಪರ್ಸೆಂಟ್ ಮಾತ್ರ ಮಣ್ಣನ್ನು ಹಾಕಿದ್ದೀನಿ, ಪಾಟಿಂಗ್ ಮಿಕ್ಸ್ನ ಹಾಕಿದ್ದೀನಿ. ಮತ್ತೆ ಸ್ವಲ್ಪ ದೊಡ್ಡ ಆದಮೇಲೆ ನಾವು ಇದಕ್ಕೆ ಮತ್ತೆ ಪಾಟಿಂಗ್ ಮಿಕ್ಸನ್ನು ಹಾಕಿ ಕೊಡ್ಬೋದು.
ಈ ಇಂಡೋರ್ ಪ್ಲ್ಯಾಂಟನ್ನು ಪ್ಲ್ಯಾಂಟ್ಗಳು ತುಂಬ ಚೆನ್ನಾಗಿರುತ್ತೆ, ಮನೆಯ ಅಂದವನ್ನು ಹೆಚ್ಚಿಸುತ್ತೆ, ಯಾವಾಗಲೂ ಹೊಸರಾಗಿ ಮತ್ತು ಕಲರ್ಫುಲ್ ಆಗಿರುತ್ತೆ. ಮತ್ತು ನೀವು ಆಗಾಗ ಈ ಇಂಡೋರ್ ಪ್ಲ್ಯಾಂಟಿಗೆ ನೀರನ್ನು ಸ್ಪ್ರೇ ಮಾಡ್ತಾ ಇರಿ. ಅಂದರೆ ಈ ಎಲೆ ಮೇಲ್ಗಳ ಮೇಲೆಲ್ಲ ರಂಧ್ರಗಳೆಲ್ಲ ಚೆನ್ನಾಗಿ ಓಪನ್ ಆಗಿ ಅದು ಶೈನಿಂಗ್ ಬರುತ್ತೆ. ನೀಮಾಯಿಲನ್ನು ಕೂಡ ನೀವು ಸ್ಪ್ರೇ ಮಾಡ್ತಾ ಇರಿ, ಇಲ್ಲ ನೀರನ್ನಾದರೂ ಸ್ಪ್ರೇ ಮಾಡಿ, ಇಲ್ಲ ಸೋಪ್ ವಾಟರನ್ನು ಸ್ಪ್ರೇ ಮಾಡಿ. ಈ ರೀತಿ ಸ್ಪ್ರೇ ಮಾಡ್ತಾ ಬಂದರೆ ಇಂಡೋರ್ ಪ್ಲ್ಯಾಂಟ್ಗಳು ತುಂಬ ಚೆನ್ನಾಗಿ ಬರುತ್ತೆ. ಈ ಎಲ್ಲ ಟಿಪ್ಸು ಫಾಲೋ ಮಾಡಿ, ನಿಮ್ಮ ಇಂಡೋರ್ ಪ್ಲ್ಯಾಂಟ್ಗಳು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇವತ್ತು ಸ್ವಲ್ಪ ಅಂದರೆ ಸ್ವಲ್ಪ ನೀರನ್ನು ಹಾಕ್ತೀನಿ. ಈಗ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ನೀರು ಹಾಕಿದರೂ ಸಾಕಾಗತ್ತೆ, ಅಷ್ಟೇ ಸಾಕು, ತುಂಬ ಹಾಕೋದು ಬೇಡ ನೀರನ್ನು ಇಂಡೋರ್ ಪ್ಲ್ಯಾಂಟಿಗೆ. ಹಾಗೆ ನೀವು ಇದನ್ನು ಮಳೆಯಲ್ಲಿ ಇಡಬೇಡಿ, ಮತ್ತು ತುಂಬ ಬಿಸಿಲೇನಾದರೂ ಇದ್ದರೆ ಬಿಸಿಲಲ್ಲಿ ಕೂಡ ಇಡಬೇಡಿ, ಸ್ವಲ್ಪ ನೆರಳಲ್ಲಿ ಇಡಿ ಒಂದು ಎಂಟು ದಿವಸ. ಮತ್ತು ಇಂಡೋರ್ ಪ್ಲ್ಯಾಂಟನ್ನು ಯಾವಾಗಲೂ ಬಿಸಿಲು ಜಾಸ್ತಿ ಇರೋ ಕಡೆ ಇಡಬಾರ್ದು. ಇನ್ನು ಸ್ವಲ್ಪ ಒದ್ದೆ ಒದ್ದೆಯಾಗೆ ಇದೆ. ಹಾಗಾಗಿ ನಾವು ಗಿಡಗಳನ್ನು ನೆಟ್ಟ ಮೇಲೆ ನೋಡಿ, ನೀರನ್ನು ಹಾಕಿ ಆದಮೇಲೆ ಸ್ವಲ್ಪ ಪ್ರೆಸ್ ಮಾಡಬೇಕು, ಆಗ ಅಲ್ಲಿ ಅದು ಫಿಕ್ಸ್ ಆಗತ್ತೆ ಗಿಡ. ಹಾಗಾಗಿ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಂಡೋರ್ ಪ್ಲ್ಯಾಂಟ್ ಬಗ್ಗೆ ಒಂದಷ್ಟು ಮಾಹಿತಿನ ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.